ಹಾ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SR Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ ಕಂಪ್ಲೀಟ್ ಮುಗ್ದೋಗಿದೆ. ಸೊ ಮೇ ಬಿ ಇದರ ಬಿಗ್ ಬಾಸ್ ಬಗ್ಗೆ ಒಂದು ಲಾಸ್ಟ್ ವಿಡಿಯೋ ಅಂತ ಅನ್ಕೊಂತೀನಿ. ಯಾಕಂತಂದರೆ ಸೊ ಇನ್ನೇನು ಬಿಗ್ ಬಾಸ್ ಬಗ್ಗೆ ಹೇಳಲಿಕ್ಕೆ ಏನು ವಿಷಯಗಳಿಲ್ಲ. ಜೊತೆಗೆ ಕಂಟೆಸ್ಟೆಂಟ್ಗಳು ಹೊರಗಡೆ ಬಂದಿದ್ದಾರೆ. ಸೊ ಸೊ ಕೆಲವೊಂದು ವಿಷಯಗಳು ಹೇಳೋದಿದೆ, ಅದನ್ನು ಹೇಳ್ಬಿಟ್ಟು ಈ ಇದು ಮೇ ಬಿ ಈ ವಿಡಿಯೋ ಬಿಗ್ ಬಾಸ್ ರಿಲೇಟೆಡ್ ಆದಂಥದ್ದು ಲಾಸ್ಟ್ ವಿಡಿಯೋ. ಇನ್ನು ಮುಂದೆ ಬೇರೆ ವಿಡಿಯೋಸ್ಗಳು ಬರ್ತಾ ಹೋಗುತ್ತೆ. ಸೊ ಮೊದಲನೇದಾಗಿ ನೋಡೋದಾದರೆ, ಸೊ ಬಿಗ್ ಬಾಸ್ ಹೊರಗಡೆ ಬಂದಂತಹ ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ಗಳ ಇಂಟರ್ವ್ಯೂಗಳು ನೋಡ್ತಾ ನಡೀತಾ ಇದೆ, ನೋಡ್ತಾ ಇದೆ ಸುಮಾರು ಜನದ್ದು. ಸೊ ಸುಮಾರು ಜನ ಕಮೆಂಟಲ್ಲಿ ಇನ್ನೂ ಅದೇ ಒಂದು ಸ್ವಲ್ಪ ಗುಂಗಲ್ಲಿದ್ದೀವಿ. ಕಾರಣ ಏನಂತಂದರೆ, ಇಷ್ಟು ದಿನ ಆ ಬಿಗ್ ಬಾಸ್ ಒಂದು ಜರ್ನಿ ನೋಡ್ಕೊಂಡು ಬರ್ತಾ ಇದ್ವಿ. ಅವ್ರೇನು ಬಿಗ್ ಬಾಸ್ ಮನೆ ಒಳಗಡೆ ಏನು ಅವ್ರ ಜರ್ನಿ ಇತ್ತು. ಸೊ ಅವ್ರ ಜರ್ನಿ ಜೊತೆಗೆ ನಮ್ಮದು ಒಂದು ರೀತಿಯಲ್ಲಿ ಬಿಗ್ ಬಾಸ್ ಜರ್ನಿ ಅನ್ನೋ ರೀತಿಯಲ್ಲಿ ಆಗಿದೆ. ಅದು ಅದು ವೀಕ್ಷಕರದಾಗಿರ್ಬೋದು, ನಮ್ಮಂಥ ಯೂಟ್ಯೂಬರ್ಗಳಾದ್ರೂ ಆಗಿರ್ಬೋದು, ಆಮೇಲೆ ಅಲ್ಲಿರುವಂಥ ಒಳಗಡೆ ಇದ್ದಂಥ ಕಂಟೆಸ್ಟೆಂಟ್ಗಳಾದ್ರೂ ಆಗಿರ್ಬೋದು. ಸೊ ಅದ್ರ ಪ್ರಕಾರ ತೊಗೊಳಕ್ಕೆ ಹೋದರೆ ಒಂದು ರೀತಿಯಲ್ಲಿ ಇವಾಗ ಸ್ವಲ್ಪ ಎಲ್ಲೋ ಕೆಲಸ ಸ್ವಲ್ಪ ಕಡಿಮೆ ಆಗಿದೆ ಅಂತ ನನಗೂ ಕೂಡ ಅನಿಸ್ತದೆ. ಯಾಕಂದರೆ ಬೆಳಗ್ಗೆ ಆದ ತಕ್ಷಣ ಎಂಟು ಗಂಟೆಗೆ ಒಂದು ಪ್ರೋಮೋ ಬರೋದು, ಸೊ ಸೊ ಮಧ್ಯಾಹ್ನ ಒಂದು ಎರಡೂವರೆ ಮೂರು ಗಂಟೆ ಸುಮಾರಿಗೆ ಒಂದು ಪ್ರೋಮೋ ಬರೋದು. ಸೊ ಈ ರೀತಿಯ ಕೆಲವೊಂದು ನಾವು ಅದ್ರ ಬಗ್ಗೆ ಮಾತಾಡಿಕೊಂಡು ಅದ್ರ ಬಗ್ಗೆ ಒಂದು ನನ್ನ ಒಂದು ಅನಿಸಿಕೆನ ತಿಳಿಸುವಂಥ ಪ್ರಯತ್ನ ಮಾಡ್ತಾಯಿದ್ವಿ. ಬಟ್ ಅದೆಲ್ಲೋ ಸ್ವಲ್ಪ ನಮಗೂ ಕೂಡ ಮಿಸ್ಸಿಂಗ್ ಅಂತ ಅನಿಸ್ತಿದೆ. ನಮಗೆ ಎಷ್ಟು ಮಿಸ್ಸಿಂಗ್ ಅನಿಸ್ತಿದೆ ಅಂತಂದರೆ, ಅಲ್ಲಿ ಕಂಟೆಸ್ಟೆಂಟ್ಗಳಿಗೆ ಯಾವ ಮಟ್ಟದಲ್ಲಿ ಹೊರಗಡೆ ಬಂದಾದಮೇಲೆ ಎಷ್ಟು ಮಿಸ್ ಮಾಡ್ಕೊತಿರ್ಬೋದು ಅವ್ರು ಬಿಗ್ ಬಾಸ್ನ. ಸೊ ನೆನೆಸ್ಕೊಂಡ್ರೆ ಗೊತ್ತಾಗುತ್ತೆ, ಅರ್ಥ ಆಗುತ್ತೆ. ಜೊತೆಗೆ ಈ ವಿಡಿಯೋದ ಮುಖ್ಯ ಉದ್ದೇಶ ಅಂದರೆ, ಹೊರಗಡೆ ಬಂದಂಥ ಕಂಟೆಸ್ಟೆಂಟ್ಗಳು ಇಂಟರ್ವ್ಯೂಗಳಲ್ಲಿ ಕೆಲವೊಂದು ಅವರ ಅನಿಸಿಕೆಗಳನ್ನ ಹಂಚ್ಕೊತಿದ್ದಾರೆ. ಜೊತೆಗೆ ಅಲ್ಲಿ ನನಗೆ ತುಂಬ ಖುಷಿಯಾಗಿದೆ ಏನಂತಂದರೆ, ಆಲ್ಮೋಸ್ಟ್ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಮೆಚೂರ್ ಆಗಿಯೇ ಆನ್ಸರ್ ಮಾಡ್ತಿದ್ದಾರೆ. ಸೊ ನೀವಾಗ ಹಳೆಯ ಒಂದು ಕೆಲವರೆಲ್ಲ ಎಲಿಮಿನೇಟ್ ಆದಾಗ ಯಾವ ಮಟ್ಟದಲ್ಲಿ ಹೊರಗಡೆ ಬಂದು ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಿದ್ರು. ಆ ಒಂದು ಅದರಲ್ಲಿ ತೊಗೊಂಡ್ರೆ ಮೈಕಲ್ ನನಗೆ ತುಂಬ ಮೆಚೂರ್ ಆಗಿ ಒಂದು ಆನ್ಸರ್ ಇಂಟರ್ವ್ಯೂ ಕೊಡ್ತಾ ಇದ್ರು ನನಗೆ ಅನ್ಸುತ್ತೆ. ಬಟ್ ಈ ಒಂದು ಟೈಮಲ್ಲಿ ಟಾಪ್ ಸಿಕ್ಸಲ್ಲಿ ಮುಖ್ಯವಾಗಿ ಜಾಸ್ತಿ ಇಲ್ಲಿ ಕಾಣಿಸ್ಕೊಂಡಿದ್ದು ತುಕಾಲಿ ಬಿಟ್ಟರೆ ಮಿಕ್ಕಿದವರೆಲ್ಲರೂ ಕೂಡ ಇಂಟರ್ವ್ಯೂ ಜಾಸ್ತಿ ಕಾಣಿಸ್ಕೊಂಡಿದ್ದಾರೆ. ತುಕಾಲಿ ಕಾಣಿಸ್ಕೊಂಡಿದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಸ್ವಲ್ಪ ಕಡಿಮೆ ಇವ್ರನ್ನ ಕಂಪೇರ್ ಮಾಡಿದ್ರೆ ಸಂಗೀತ, ವಿನಯ್, ವರ್ತೂರ್. ಸೊ ಸಂಗೀತ ಕೂಡ ಸ್ಟಾರ್ಟಿಂಗಲ್ಲಿ ಬಂದಿಲ್ಲ ಒಂದು ಟೂ ಡೇಸ್. ಸೊ ಇವಾಗ ಕಾಣಿಸ್ಕೊಂಡಿದ್ದಾರೆ. ಇದೆಲ್ಲ ಇನ್ನೊಂದು ಮ್ಯಾಕ್ಸಿಮಮ್ ಅಂದರೆ ಎರಡು ದಿನ ಇರುತ್ತೆ ಅಷ್ಟೇ. ಸೊ ಅಲ್ಲಿಂದ ಮತ್ತೆ ತಿರ್ಗಾ ನ್ಯೂಸ್ ಏನಿದೆ, ಸೊ ಅದರಲ್ಲಿ ಎಲ್ಲೂ ಇಂಟರ್ವ್ಯೂಲ್ಲಿ ಕಾಣಿಸ್ಕೊಳ್ಳಲ್ಲ, ಯಾಕಂದರೆ ಅವ್ರದ್ದು ಆಲ್ಮೋಸ್ಟ್ ಎಲ್ಲ ಟೆಲಿಕಾಸ್ಟ್ ಆಗುತ್ತೆ. ಸೊ ಇನ್ನೊಂದು ಎರಡು ದಿನ ಅಥವಾ ಅದಾದಮೇಲೆ ಅವ್ರವ್ರ ಕೆಲಸದ ಅವ್ರು ಭಾಗಿಯಾಗ್ತಾರೆ. ಸೊ ನನಗೆ ಖುಷಿಯಾಗಿದ್ದದೆ ಮೊದಲು ಹೇಳ್ದಂಗೆ ಸುಮಾ ಸುಮಾರು ಜನ ಅಲ್ಲಿ ಒಂದು ಮೆಚೂರಾಗಿ ಆನ್ಸರ್ ಮಾಡ್ತಿದ್ದಾರೆ. ಯಾವುದೂ ಕೂಡ ಏನೇ ಗಲಾಟೆ ಪಲಾಟೆ ಏನೇ ಇದ್ರೂ ಕೂಡ ಅದು ಬಿಗ್ ಬಾಸ್ ಮನೆಗೆ ಅಷ್ಟೇ ಸೀಮಿತ. ಸೊ ಇವಾಗ ಏನಂಥದ್ದು ಏನಿಲ್ಲ ಅಂತೆಲ್ಲ ಸುಮಾರು ಜನ. ಅದರಲ್ಲಿ ಮುಖ್ಯವಾಗಿ ನನಗೆ ತುಂಬ ಖುಷಿಯಾಗಿದ್ದು ವರ್ತೂರ್ ಸಂತೋಷ್ ಅವರು, ಸಂಗೀತ, ಆಮೇಲೆ ವಿನಯ್, ಸೊ ಮಿಕ್ಕಿದವರು ಏನೇ ಡ್ರೋನ್ ಡ್ರೋನ್ ಅವರು, ಆಮೇಲೆ ಕಾರ್ತಿಕ್, ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಮೆಚೂರಾಗಿ ಆನ್ಸರ್ಗಳನ್ನ ಮಾಡ್ತಿದ್ದಾರೆ. ಸೊ ಮೊದಲು ಹೇಳ್ದಂಗೆ ಸುಮಾರು ಪ್ರವೋಕಿಂಗ್ ಪ್ರಶ್ನೆಗಳು ಕೂಡ ಬರ್ತಿದೆ ಆ ಒಂದು ರಿಪೋರ್ಟರ್ ಕಡೆಯಿಂದ. ಬಟ್ ಅದರಲ್ಲಿ ಮುಖ್ಯವಾಗಿ ವಿನಯ್ ನನಗೆ ತುಂಬ ಇಷ್ಟ ಆಗಿದ್ದು. ಎಷ್ಟೇ ಒಂದು ಪ್ರವೋಕಿಂಗ್ ಏನೇ ಬಂದರೂ ಕೂಡ ಗಲಾಟೆ ಅದು ಇದ್ರ ಬಗ್ಗೆ ಎಲ್ಲ ಜಾಸ್ತಿ ಕೌಂಟರ್ ಮಾಡಿ ಕೇಳಿದ್ರು ಕೂಡ, ಸೊ ಅದೇನಿದ್ರು ಬಿಗ್ ಬಾಸ್ ಮನೆಗೆ ಅಷ್ಟೇ ಸೀಮಿತ ಅದು. ಸೊ ಅಲ್ಲಿಂದ ನಾನು ಹೊರಗಡೆ ತರಲ್ಲ ಹಾಗೆ ಹೇಗೆ ಅಂತೆಲ್ಲ ಸುಮಾರು ಮಾತುಗಳನ್ನ ಹೇಳ್ತಿದ್ದಾರೆ. ಸೊ ಅದರಲ್ಲಿ ಅವ್ರ ತಂದೆ ತಾಯಿದೊಂದು ವಿಚಾರ ಹೇಳಿದ್ರು, ನಾನು ರೀಸೆಂಟ್ ವೀಡಿಯೋಸಲ್ಲಿ ನೋಡಿದೆ. ಸೊ ಅದು ನೋಡಿ ನನಗೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಸೊ ಇಂಥದ್ದನ್ನೆಲ್ಲ ಅಲ್ಲಿ ಏನಕ್ಕೆ ಕೇಳಿಲ್ಲ ಅಂತೆಲ್ಲ ಒಂದು ಕೆಲವೊಂದು ಪ್ರಶ್ನೆಗಳು ಹುಡ್ಕೊಳ್ಳುತ್ತೆ. ಅಗೇನ್ ಅದನ್ನೆಲ್ಲ ಕಮೆಂಟ್ ಬಾಕ್ಸಲ್ಲಿ ನೋಡ್ತಾ ಇದ್ದರೆ ಸಿಂಪತಿ ಕಾರ್ಡ್ ಪ್ಲೇ ಮಾಡಲಿಕ್ಕೆ ಇಷ್ಟ ಇರಲಿಲ್ಲ, ಅದಕ್ಕೋಸ್ಕರ ಆ ಥರ ಹೇಳಿಲ್ಲ, ಹೇಳಿರ್ಲಿಕ್ಕಿಲ್ಲ ಅಂತಂದರು. ಆಮೇಲೆ ಅದನ್ನು ಹೇಳ್ಕೊಂಡಿದ್ರೆ ಇನ್ನೂ ಸ್ವಲ್ಪ ಜನ ವೋಟ್ಸ್ ಜಾಸ್ತಿ ಆಗ್ತಿದ್ರೇನೋ ಅಂತ ಸುಮಾರು ಜನ ಹೇಳ್ತಾರೆ. ಬಟ್ ಅವರವರ ಒಂದು ಪರ್ಸನಾಲಿಟಿ ಅದು, ಯಾವುದನ್ನ ಎಲ್ಲಿ ಹೇಳ್ಕೊಬೇಕು ಅನ್ನೋದು ಅವ್ರಿಗೆ ಕ್ಲಾರಿಟಿ ಇರುತ್ತೆ. ಅವ್ರೇನು ಚಿಕ್ಕ ಹುಡುಗರಲ್ಲ, ಗೇಮ್ಗೋಸ್ಕರ ಏನು ಮಾಡಬೇಕು ಅದನ್ನು ಅವ್ರ ರೀತಿಯಲ್ಲಿ ಸುಮ್ ಎಲ್ಲ ಎಲ್ಲರೂ ಮಾಡಿದ್ದಾರೆ. ಸೊ ಎಲ್ಲರೂ ಕೂಡ ಅವರವರ ಒಂದು ದೃಷ್ಟಿಕೋನ ಸರಿಯಾಗಿ ಇರ್ತಾರೆ. ಬಟ್ ಹೊರಗಡೆ ಬಂದಾದ್ಮೇಲೆ ಇವಾಗ ಬಿಟ್ಬಿಡ್ಬೇಕು ಅದನ್ನು, ಜಾಸ್ತಿ ಯಾವುದನ್ನು ತಲೆಯಲ್ಲಿ ಇಟ್ಕೊಳ್ಳೋದು ಆ ಥರದ್ದೇನಿಲ್ಲ. ಸೊ ಅದೇ ರೀತಿಯಲ್ಲಿ ಸುಮಾರು ಜನ ಮೊದಲು ಹೇಳ್ದಾಗೆ ಮೆಚೂರಾಗಿ ಒಂದು ಆನ್ಸರ್ಗಳನ್ನ ಮಾಡ್ತಿದ್ದಾರೆ. ನನಗೆ ಒಂದು ಇದು ಅಂದರೆ ಬೇಜಾರು ಅನ್ನೋಕ್ಕಿಂತ ಒಂಥರ ಇದು ಅನಿಸಿದ್ದೇನಂತಂದರೆ ಇವರು ಕಾರ್ತಿಕ್ ಮತ್ತು ಸಂಗೀತ. ಸೊ ಅವ್ರ ಮಧ್ಯೆ ಎಲ್ಲ ಇನ್ನೊಂದು ಚೂರು ಆ ಒಂದು ಇದು ಹಾಗೆ ಇದೆ, ಮುನಿಸು ಅಂತ ಹೇಳ್ತೀವಲ್ಲ, ಸೊ ಅದು ಹಂಗೆ ಇದೆ, ಅದು ಯಾಕೋ ಬಗೆಹರಂಗೆ ಕಾಣಲ್ಲ. ಸೊ ಜೊತೆಗೆ ಆ್ಯಂಡ್ ಇನ್ನು ಡ್ರೋನು ಇದೆಲ್ಲ ಒಂದು ರೀತಿಯಲ್ಲಿ ಕೆಲವೊಂದು ಇದನ್ನು ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಡ್ರೋನ್ ಅವರು ಎಂಟರ್ಟೈನ್ಮೆಂಟ್ ಫೀಲ್ಡ್ಗೂ ಕೂಡ ಕಾಲಿಡೋ ರೀತಿಯಲ್ಲಿ ಕಾಣಿಸ್ತಿದೆ. ಯಾವುದೋ ಸೀರಿಯಲಲ್ಲಿ ಮತ್ತು ಸಿನಿಮಾದಲ್ಲಿ ಏನಾದರೂ ಪಾತ್ರ ಸಿಕ್ಕರೆ ಸೊ ಅದನ್ನು ಕೂಡ ಮಾಡ್ತೀನಿ ಅಂತ ಕೂಡ ಹೇಳ್ತಿದ್ದಾರೆ. ಸೊ ಈ ಕಡೆ ಸಂಸ್ಥೆ, ಈ ಕಡೆ ಇದು, ಸೊ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡೋ ಒಂದು ರೀತಿಯಲ್ಲಿ ಅವರು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಸೊ ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಸೊ ಲಾಸ್ಟ್ ಟೈಮ್ ಹೇಳ್ತಾ ಇದ್ದೀನಿ. ಆಮೇಲೆ ಸುಮಾರು ಜನ ಅವರೇ ವಿನ್ ಆಗಬೇಕು, ಇವರೇ ವಿನ್ ಆಗಬೇಕಿತ್ತು. ಸೊ ಇವಾಗ ನಾನು ಹೊರಗಡೆ ನೋಡಿದಾಗ ವಿನಯ್ಗೆ ಸಿಕ್ಕಾಪಟ್ಟೆ ಪಾಸಿಟಿವ್ ಆಗಿ ಕಮೆಂಟ್ ಬರ್ತಿದ್ದಾವೆ. ನಾನು ಒಂದು ಕಮೆಂಟು ಕೂಡ ನೋಡಲಿಲ್ಲ ವಿನಯ್ಗೆ ಒಂದು ರೀತಿಯಲ್ಲಿ ನೆಗೆಟಿವ್ ಆಗಿ. ಒಳಗಡೆ ಇದ್ದಾಗ ಅಷ್ಟೊಂದು ಇದಾಗಿತ್ತು, ಹೊರಗಡೆ ಬಂದಮೇಲೆ ಸುಮಾರು ಜನ ಒಂದು ಆ ಸ್ಟೇಟಸ್ಗಳು, ಆ ರೀಲ್ಸ್ಗಳೆಲ್ಲ ನೋಡ್ತಾ ಇದ್ದಾರೆ. ಸೊ ಈ ಮನುಷ್ಯ ಈ ಇವನೇ ನಾವು ಒಳಗಡೆ ಇದ್ದದ್ದೊಂದು ಇದ್ದವನು ಅಂತ ನನಗನ್ಸುತ್ತೆ. ರೀಸೆಂಟಾಗಿ ಅಪ್ಪು ಸಮಾಧಿಗೆ, ಅಪ್ಪು ಅವರ ಒಂದು ಸಮಾಧಿ ಹತ್ರ ಕೂಡ ಹೋಗಿದ್ರು. ಸೊ ಚೆನ್ನಾಗಿದೆ ಅವ್ರದ್ದೊಂದು ಏನು ಹೇಳ್ತೀವಿ ಲೈಫು ಹೊರಗಡೆ ತುಂಬ ಚೆನ್ನಾಗಿದೆ. ಸೊ ಅವ್ರಿಗೆ ಒಳಗಡೆ ಏನು ವಿಲನ್ ಅಂತ ಅನ್ಸ್ಕೊಂಡಿದ್ವಿ, ಹೊರಗಡೆ ಬಂದಾಗ ಅವ್ರ ಇಂಟರ್ವ್ಯೂ ಅಲ್ಲಿ ನೋಡ್ತಾ ಇದ್ರೆ ಸೊ ತುಂಬ ಒಂದು ಮೆಚೂರ್ ಮನುಷ್ಯ ಅಂತ ಅನಿಸುತ್ತೆ. ಸೊ ಒಳ್ಳೇದು. ಅದು ಹೇಳ್ದಂಗೆ ನಾವು ವಿನ್ ಆಗ ನಮ್ಮ ಒಂದು ಕಂಟೆಸ್ಟೆಂಟ್ ವಿನ್ ಆಗಬೇಕಾಗಿತ್ತು, ಹಾಗೆ ಹೇಗೆ ಫೇವ್ರೇಟು ಅಂತೆಲ್ಲ ಇತ್ತು. ಅವರವರ ಅಭಿಮಾನಿಗಳಿಗೆ ಅವ್ರದ್ದು ಒಂದು ಯಾರು ಸಪೋರ್ಟ್ ಮಾಡ್ತಿರ್ತಾರೆ ಅವ್ರು ವಿನ್ ಆಗೋದ್ರಲ್ಲಿ ವಿನ್ ಆಗಬೇಕು ಅನ್ನೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಬಟ್ ಇನ್ನೊಬ್ಬರು ವಿನ್ ಆಗಿದ್ದಾರೆ ಅಂದ್ರೂ ಕೂಡ ಅದಕ್ಕೆ ಒಂದು ಅವರು ಅದಕ್ಕೆ ಅರ್ಹರಾಗಿರ್ತಾರೆ. ಸೊ ಅದಕ್ಕೋಸ್ಕರ ವಿನ್ ಆಗಿರ್ತಾರೆ. ಸೊ ಇದನ್ನೆಲ್ಲ ಮುಗಿದಾದ್ಮೇಲೆ ಕಿಚ್ಚ ಸುದೀಪ್ ಸರ ಈ ಒಂದು ಹೋಸ್ಟ್ ಆಗಿ ಲಾಸ್ಟ್ ಸೀಸನ್ ಅಂತ ಒಂದು ಸುಮಾರು ಜನಕ್ಕೆ ಗೊಂದಲ ಇದೆ. ಸೊ ಇರಬಹುದು, ಇಲ್ದೇನೂ ಇರಬಹುದು. ಸೊ ನಾನು ಕೂಡ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಅದೇನು ಅಂತಂದರೆ ಈ ಸೀಸನ್ ಸುದೀಪ್ ಸರ ಒಂದು ಲಾಸ್ಟ್ ಸೀಸನ್ ಆದರೂ ಕೂಡ ಯಾವುದೂ ನಾವು ಆಶ್ಚರ್ಯ ಪಡುವಾಗಿಲ್ಲ ಅಂತ. ಯಾಕಂತಂದರೆ ಸಿನಿಮಾದ ಒಂದು ಕಂಪ್ ಅಂದರೆ ಈ ಸಿನಿಮಾ ಅಲ್ಲ, ಸಾರಿ, ಬಿಗ್ ಬಾಸ್ ಏನು ಟೀಮ್ ಇದೆ ಅದು ಕೂಡ ಸುಮಾರು ಟೈಮಲ್ಲಿ ಚೇಂಜ್ ಆಗ್ತಾ ಇರುತ್ತೆ. ಕೆಲವು ಟೈಮಲ್ಲಿ ಅವ್ರನ್ನ ಒಂದು ಹೊಂದ್ಕೊಂಡು ಹೋಗೋ ರೀತಿಯಲ್ಲಿ ಕಾಣಿಸ್ಕೊಳ್ಳಲ್ಲ, ಕಾಣಿಸ್ಕೊಳ್ಳಿಕ್ಕಿರಲ್ಲ. ಸೊ ಅಲ್ಲಿ ಸೊ ಅದಕ್ಕೋಸ್ಕರ ಅವ್ರಿಗೂ ಬೇಸರ ಆಗಿರ್ಬೋದು. ಈ ಒಂದು ಸೀಸನಲ್ಲಿ ತೊಗೊಂಡ್ರೆ ಸುಮಾರು ಕೆಲವೊಂದು ಡಿಸಿಷನ್ಗಳನ್ನು ಅವರು ಮನ್ಸ್ ಮನಸ್ಸಿಗೆ ಯಾವ ರೀತಿಯಲ್ಲಿ ಇರುತ್ತೆ, ಸೊ ಆ ರೀತಿಯಲ್ಲಿ ಹೇಳಲಿಕ್ಕೆ ಆಗದೆ ಕೂಡ ಇರ್ಬೋದು. ಸೊ ಅಂಥ ಟೈಮಲ್ಲಿ ಬಟ್ ಸದ್ಯಕ್ಕಂತೂ ಯಾವುದೇ ಡಿಸಿಷನ್ ತೊಗೊಂಡಿಲ್ಲ, ಇನ್ನೂ ತೊಗೊಳ್ಳೋದಿಲ್ಲ ಅವ್ರು. ಯಾಕಂದರೆ ಇನ್ನೂ ನೆಕ್ಸ್ಟ್ ಬಿಗ್ ಬಾಸ್ ಸ್ಟಾರ್ಟ್ ಆಗಬೇಕು ಅಂದರೆ ಹತ್ತತ್ರ ಇನ್ನೂ ಒಂದು ವರ್ಷ ಆಗುತ್ತೆ. ಸೊ ಆ ಬಿಗ್ ಬಾಸ್ ಸೀಸನ್ ಹತ್ತತ್ರ ಬರೋ ಟೈಮಲ್ಲಿ ಏನಾದರೂ ಒಂದು ತೊಗೊಬೋದು ಡಿಸಿಷನ್ ಏನು ಅಂತ ಎತ್ತ ಅಂತ. ಸೊ ಅವರ ಒಂದು ಕಮಿಟ್ಮೆಂಟ್ಗಳು ಸಿನಿಮಾದ ಅದೆಲ್ಲ ಸುಮಾರು ಇರುತ್ತೆ. ಸೊ ಅದಾದಮೇಲೆ ಕಿಚ್ಚ ಸುದೀಪ್ ಸರ್ಗೆ ಇಪ್ಪತ್ತೆಂಟು ವರ್ಷಗಳು ಚಿ ಸಿನಿಮಾ ಒಂದು ಕನ್ನಡ ಚಿತ್ರರಂಗದಲ್ಲಿ ತುಂಬ ಒಂದು ದೊಡ್ಡ ಒಂದು ಅಚೀವ್ಮೆಂಟ್ ಅಂತ ಹೇಳ್ಬೋದು. ಇಪ್ಪತ್ತೆಂಟು ವರ್ಷ ಸಸ್ಟೈನ್ ಆಗೋದು ಸಾಮಾನ್ಯ ಮಾತಲ್ಲ. ಆವಾಗಿಂದ ಯಾರು Vishnu sir, Shivaraj Kumar, Ravichandran sir, so ಆ ಟೈಮಿಂದ ಒಂದು ಸ್ಟ್ಯಾಂಡ್ ಸಸ್ಟೈನ್ ಆಗಿ ಬಂದಿದ್ದಾರೆ ಅಂತಂದರೆ ನಿಜವಾಗ್ಲೂ ಒಂದು ಗ್ರೇಟ್ ಅಚೀವ್ಮೆಂಟ್ ಅಂತ ಹೇಳ್ಬೋದು. ಸೊ ಇನ್ನೊಂದು ಸ್ವಲ್ಪ ಜನಕ್ಕೆ ಏನು ಡೌಟ್ ಅಂದರೆ Bigg Boss O T T ಏನಾದರೂ ಸ್ಟಾರ್ಟ್ ಮಾಡ್ತಾರಾ ಅಂತ. ಇರಲಿಕ್ಕಿಲ್ಲ ಅಂತ ಅನ್ಸುತ್ತೆ ನನಗೆ. ಯಾಕಂತಂದರೆ ಸುದೀಪ್ ಸರ್ದು ಸುಮಾರು ಕಮಿಟ್ಮೆಂಟ್ ಇದೆ. ಇವಾಗ ಕಂಟೆಸ್ಟೆಂಟ್ಗಳು ಮತ್ತು ಬಿಗ್ ಬಾಸ್ ಮನೆಯೆಲ್ಲ ರೆಡಿ ಇದ್ರು ಕೂಡ, ಚಾನಲ್ ಚಾನಲ್ ಅವರು ಕೂಡ ರೆಡಿ ಇದ್ರು ಕೂಡ ಅದಕ್ಕೆ ಹೋಸ್ಟ್ ಬೇಕಲ್ಲ ಯಾರಾದ್ರೂ, ಸುದೀಪ್ ಸರೇ ಮಾಡಬೇಕು ಖಂಡಿತವಾಗ್ಲೂ. ಸೊ ಅವ್ರು ರೆಡಿ ಇಲ್ಲ. ಸೊ ಅವ್ರದ್ದೇ ಒಂದು ಸಿನಿಮಾಗಳು ಕಮಿಟ್ಮೆಂಟ್ ಸುಮಾರಿದೆ. ಸೊ ಇವಾಗ ಮ್ಯಾಕ್ಸ್ ಬರಬೇಕು, ಆಮೇಲೆ ಅವ್ರದ್ದೇ ಒಂದು ಡೈರೆಕ್ಷನ್ ಸಿನಿಮಾ ಇದೆ ಕೆ ಕೆ ಅಂತ. ಸೊ ಈ ಥರದ್ದು ಸುಮಾರು ಸಿನಿಮಾಗಳು ಸಾಲು ಸಾಲಾಗಿ ನಿಂತಿದ್ದಾವೆ. ಸೊ ಅದನ್ನು ಅವ್ರಿಗೆ ಫಸ್ಟ್ ಕಂಪ್ಲೀಟ್ ಮಾಡಬೇಕಾಗತ್ತೆ. ಯಾಕಂದರೆ ವರ್ಷಕ್ಕೊಂದು ಸಿನಿಮಾ ಬರೋದೇ ಇವಾಗ ಕಷ್ಟ ಆಗ್ಬಿಟ್ಟಿದೆ ಅವ್ರದ್ದು. ಸೊ ವರ್ಷ ಮೇಲೆ ಆಗ್ತಿದೆ, ಇನ್ನು ಸಿನಿಮಾ ಅಭಿಮಾನಿಗಳು ಏನು ಮಾಡಬೇಕು, ಬರೀ ಅವ್ರು ಹೋಸ್ಟಿಂಗ್ ಮಾಡ್ಕೊಂಡು ಕೂತ್ಕೊಂಡ್ರೆ. ಸೊ ಅದಕ್ಕೋಸ್ಕರ ಅವರು ಓ ಟಿ ಟಿಗೆ ಒಪ್ಕೊಳ್ಳಲ್ಲ ಅನ್ಕೊತೀನಿ. ಬೇರೆ ಯಾರಾದರೂ ಹೋಸ್ಟ್ ಬಂದರೆ ಏನಾದರೂ ಸ್ಟಾರ್ಟ್ ಮಾಡ್ಬೋದು, ಬಿಟ್ಟರೆ ಸುದೀಪ್ ಸರ್ ಕಡೆಯಿಂದ ಅಂತೂ ಕೂಡ ಸದ್ಯಕ್ಕಿಲ್ಲ. ಸೊ ನನಗನ್ಸುತ್ತೆ. ಬಟ್ ಅದು ಚೆನ್ನಾಗಿರುತ್ತೆ. ಈ ಬಿಗ್ ಬಾಸ್ ಒಂದು ಎಂಟರ್ಟೈನ್ಮೆಂಟ್ ಫೀಲ್ಡ್ ಅಂತ ಬಂದರೆ ಆ ಒಂದು ದೃಷ್ಟಿಕೋನದಿಂದ ನೋಡಿದ್ರೆ ಚೆನ್ನಾಗಿರುತ್ತೆ. ಓ ಟಿ ಟಿದೊಂದು ಆರು ತಿಂಗಳಿಗೆ ಒಂದ್ಸರಿ, ವರ್ಷಕ್ಕೊಂದ್ಸರಿ ಮಾಡಿದ್ರೆ ಈ ಸೀಸನ್ಗಳಂದರೆ ಸಿಕ್ಸ್ ಮಂತ್ಗೆ ಓ ಟಿ ಟಿ, ಸಿಕ್ಸ್ ಮಂತ್ಗೆ ಮತ್ತೆ ಇದು ಬರುತ್ತೆ ಇವಾಗ ಯಾವುದು ಮೇನ್ ಬಿಗ್ ಬಾಸ್ ಬರುತ್ತಲ್ಲ. ಸೊ ಅದೊಂದು ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ, ಮಾಡ್ಬೋದು. ಬಟ್ ಹೋಸ್ಟ್ ಮಾಡೋದು ಸ್ವಲ್ಪ ಕಷ್ಟ ಸುದೀಪ್ ಸರ್ಗೆ. ಸೊ ಇಲ್ಲಾಂದರೆ ಬೇರೆ ಓ ಟಿ ಟಿಗಂತಲೇ ಸಪ್ರೇಟ್ ಯಾರನ್ನ ಒಬ್ರು ಇನ್ನೊಬ್ಬರನ್ನ ಹೋಸ್ಟ್ನ ಮಾಡ್ಬೋದು. ನನಗನ್ಸುತ್ತೆ ಸುದೀಪ್ ಸರ್ ಆದಮೇಲೆ ಯಾರಪ್ಪ ಹೋಸ್ಟ್ ಆಗ್ಬೋದು ಅಂತ. ನಂಗೆ ಕೆಲವು ಟೈಮಲ್ಲಿ ಅನ್ಸೋದು ಅರುಣ್ ಸಾಗರ್ ಏನಾದರೂ ಆಗ್ತಾರಾ ಅಂತ. ಯಾಕಂದರೆ ಅವ್ರಿಗೂ ಒಂದು ಅನುಭವ ಇದೆ, ಸುದೀಪ್ ಸರ್ ಜೊತೆಗೆ ಸುಮಾರು ಟೈಮ್ ಸ್ಪೆಂಡ್ ಮಾಡಿದ್ದಾರೆ. ಸುದೀಪ್ ಸರ್ ಜೊತೆಗೆ ಸ್ಪೆಂಡ್ ಮಾಡಿದ್ದಾರೆ ಅನ್ನೋದಕ್ಕಿಂತ ಒಂದು ಅನುಭವ ಇದೆ ಅವ್ರಿಗೆ, ಎಲ್ಲಿ ಹೇಗೆ ಏನು ಎತ್ತ ಅಂತ. ಸೊ ಅದು ಅವ್ರು ಮಾಡ್ಬೋದು. ವಿಜಯ್ ರಾಘವೇಂದ್ರ ಅವರು ಕೂಡ ಮಾಡ್ಬೋದು, ಬಟ್ ಅವರು ಅಷ್ಟೊಂದು ಖಡಕ್ಕಾಗಿರ್ತಾರೆ ಅನ್ನೋದು ಇಂಪಾರ್ಟೆಂಟು. ಒಂದು ಹೋಸ್ಟ್ ಅಂದಮೇಲೆ ಅವ್ರಿಗನ್ನ ರೆಸ್ಪೆಕ್ಟ್ ಕೊಡೋ ರೀತಿಯಲ್ಲಿ ಕಂಟೆಸ್ಟೆಂಟ್ಗಳು ನೋಡಬೇಕು. ಸೊ ಅಂಥ ವ್ಯಕ್ತಿನ ತಂದು ನಿಲ್ಲಿಸ್ಬೇಕಲ್ಲಿ. ಸೊ ಯಾರು ಆಗ್ತಾರೋ ಅನ್ನೋದು ಗೊತ್ತಿಲ್ಲ. ನಿಮ್ಗೇನು ಅನ್ಸುತ್ತೆ ಸುದೀಪ್ ಸರ್ ಬಿಟ್ಟರೆ ಇನ್ನು ಯಾರು ನಿಮಗೆ ಇಲ್ಲಿ ಸೂಟ್ ಆಗ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ? ಸೊ ಆ ಒಂದು ಏನು ಹೇಳ್ತೀವಿ ಅಂತಂದರೆ ಆ ವೇದಿಕೆಯಲ್ಲಿ ಹೋಸ್ಟ್ ಮಾಡಲಿಕ್ಕೆ ಸೊ ಕಮೆಂಟ್ ಮಾಡಿ ಅಂತ ಹೇಳ್ತಾ. ಸೊ ಇನ್ನೊಂದು ವಿಚಾರ ಏನು ಅಂತಂದರೆ ಮಂಡ್ಯದಲ್ಲಿ ಅದು ಯಾವುದು ಹನುಮ ಧ್ವಜ, ತ್ರಿವರ್ಣ ಧ್ವಜ ಅಂತ ಸಿಕ್ಕಾಪಟ್ಟೆ ಒಂದು ಕಿತ್ತಾಟ ನಡೀತಾ ಇದೆ. ನಾನು ಹೇಳೋದೇನಂತಂದರೆ ನಮ್ಮನ್ನೆಲ್ಲ ಬಕ್ರಾ ಮಾಡ್ತಿದ್ದಾರೆ ಅಷ್ಟೇ, ತಲೆಯಲ್ಲಿ ಇಟ್ಕೊಂಡ್ಬಿಡಿ, ಬಕ್ರಾ ಮಾಡ್ತಿದ್ದಾರೆ. ಸೊ ನಾವು ಮಾತಾಡಬೇಕಾಗಿದ್ದಂಥದ್ದು, ನಾವು ಯೋಚನೆ ಮಾಡಿ ಮಾಡಬೇಕಾಗಿದ್ದಂಥದ್ದು ವಿಚಾರಗಳೇ ಬೇರೆ ಇದೆ. ಓಕೆ, ಹನುಮ ಧ್ವಜ, ಆಮೇಲೆ ದೇವರು, ರಾಮ, ಹನುಮ ಎಲ್ಲ ದೇವಸ್ಥಾನದಲ್ಲಿ ಇರಬೇಕು, ಇಲ್ಲ ನಮ್ಮ ಮನೆ ಜಗಲಿ ಮೇಲೆ ಇರಬೇಕು. ಅರ್ಥ ಆಯ್ತಾ? ದೇವ್ರ ಮನೇಲಿ ಇರಬೇಕು. ಅದನ್ನೆಲ್ಲ ತಂದ್ಬಿಟ್ಟು ಇವರು ಬೀದಿಲಿ ತಂದ್ಬಿಟ್ಟು ಹಾಗೆ ಹೇಗೆ ಅಂತಾನೆ ಇವರೆಲ್ಲ ಇಷ್ಟೆಲ್ಲ ಕಿತ್ತಾಟ ಮಾಡ್ತಿದ್ದಾರಲ್ವ, ಹನುಮ ಧ್ವಜ ಅಂತ ಶ್ರೀರಾಮ ಅಂತೆಲ್ಲ ಇಷ್ಟೊಂದೆಲ್ಲ ಮಾಡ್ತಿದ್ದಾರೆ. ಶ್ರೀರಾಮ ಏನಕ್ಕೆ? ಶಾಂತಿ, ಶಾಂತಿ ಪ್ರಿಯ. ಹಾಂ, ಹನುಮಂತನೆಲ್ಲರೂ ಕೋಪದಲ್ಲೇ ತೋರಿಸ್ತಾರೆ. ಸೊ ಹನುಮಂತನ ಇನ್ನೂ ಸುಮಾರು ಗುಣಗಳಿದ್ದಾವೆ, ಅದನ್ನ ಯಾರು ಫಾಲೋ ಮಾಡಲ್ಲ. ರಾಮನ ಗುಣಗಳು ಯಾರು ಫಾಲೋ ಮಾಡಲ್ಲ. ಓಕೆ, ಅವ್ರಿಗೆ ಬೇಕಾಗಿದ್ದು ಮಾತ್ರ ಫಾಲೋ ಮಾಡ್ತಾರೆ. ಇಷ್ಟೆಲ್ಲ ಹೊಡೆದಾಟ, ಇಷ್ಟೆಲ್ಲ ಲಾಠಿ ಚಾರ್ಜು, ಇಷ್ಟೆಲ್ಲ ಕಿತ್ತಾಟ, ಇಷ್ಟೆಲ್ಲ ಹೇಳಿಕೆಗಳು, ಇಷ್ಟೆಲ್ಲ ಕೊಡ್ತಿದಾರಲ್ವಾ. ಶ್ರೀರಾಮ ಹನುಮಂತ ಮೇಲೆ ಕುತ್ಕೊಂಡು ಏನು ಯೋಚನೆ ಮಾಡ್ತಿರ್ಬೋದು? ಸೊ ನನಗೋಸ್ಕರ ಚೆನ್ನಾಗಿ ಓಡಾಟ ಹೋರಾಟ ಮಾಡ್ತಿದ್ದಾರೆ, ಒಂದು ಧ್ವಜಕ್ಕೋಸ್ಕರ ಇಷ್ಟೊಂದು ಕಿತ್ತಾಡ್ತಿದ್ದಾರೆ ಅಂತ ಖುಷಿ ಪಡ್ತಿರ್ತಾರಾ? ನೀವು ಯೋಚನೆ ಮಾಡಿ, ಒಂದು ಬ್ಲ್ಯಾಂಕ್ ಆಗಿ ಥಿಂಕ್ ಮಾಡಿ, ಇಷ್ಟೆಲ್ಲ ಕಿತ್ತಾಟ ಏನಕ್ಕೆ ಬೇಕು? ಹಾಂ, ಏನಕ್ಕಂದ್ರೆ ಇವ್ರು ರಾಜಕೀಯ ತೆವಲ್ಗೋಸ್ಕರ ನಮ್ಮನ್ನು ಬಕ್ರ ಮಾಡ್ತಿದ್ದಾರೆ. ಮೇಲ್ನೋಟಕ್ಕೆ ನೀವು ಏನೇ ಮಾತಾಡ್ಬೋದು, ಒಳಗಡೆ ಹೇಳಿದ್ರೆ ಒಳಗಡೆ ಇಳಿಯೋದೇ ಬೇಡ, ನೀವು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ನಮ್ಮನ್ನ ಬಕ್ರ ಮಾಡ್ದವ್ರೆ ಯೂಸ್ ಮಾಡ್ಕೊತಿದ್ದಾರೆ ರಾಜಕೀಯ ಪಕ್ಷಗಳು. ಸಿಂಪಲ್. ಇಲ್ಲಿ ಯಾರಿಂದ ಯಾರು ಯೂಸ್ ಮಾಡ್ಕೊಂತಾರೆ ಹೇಳ್ತಲ್ಲ ನಾನು, ಎಲ್ಲ ಪಕ್ಷಗಳು ಅಷ್ಟೇನೆ.
ನಮ್ಮನ್ನು ಬಕ್ರ ಮಾಡ್ತಿದ್ದಾರೆ, ನಮ್ಮನ್ನು ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಿದ್ದಾರೆ. ನಮ್ಮಲ್ಲಿ ಏನು ನಿರುದ್ಯೋಗ ಸಮಸ್ಯೆ ಇದೆ ಅದನ್ನು ಚೆನ್ನಾಗಿ ಯೂಸ್ ಮಾಡ್ಕೊತಿದ್ದಾರೆ. ಒಂದು ದಿವ್ಸಕ್ಕೆ ಅಂತಿಷ್ಟು ಕೊಟ್ಬಿಡೋದು, ಕರ್ಕೊಂಡು ಹೋಗೋದು, ಗಲಾಟೆ ಮಾಡೋದು, ಅದನ್ನೆಲ್ಲ ಬಿಟ್ಬಿಡಿ. ಏನು ನಾವು ಮಾತಾಡಬೇಕಾದಂಥ ವಿಚಾರ ವಿಚಾರಗಳು ಸುಮಾರಿದೆ. ಈ ಥರದ ವಿಡಿಯೋಗಳು ಸುಮಾರು ಬರುತ್ತೆ ಮುಂದೆ, ಇನ್ನೂ ಅಗ್ರೆಸಿವ್ ಆಗೇ ಬರುತ್ತೆ. ನೀವು ಹೇಳ್ತಿದ್ರಲ್ವಾ ಇವಾಗ ಕೆಲವರಿಗೆಲ್ಲ ಡ್ರೋನ್ಗೆ ಅದೆಲ್ಲ ಕೇಳ್ತಾರೆ, ರಾಜಕಾರಣಿಗೆ ಹೋಗಿ ಕೇಳಿ ಅಂತಿದ್ರಲ್ವ, ಬರುತ್ತೆ ಇವಾಗ. ಓಕೆ, ಬರುತ್ತೆ, ಸರಿಯಾಗಿ ಬರುತ್ತೆ, ನೋಡ್ಕೊಳ್ಳಿ. ನಾನು ಇವಾಗ ಸುಮ್ಮನೆ ಏನೋ ಮೇಲೆ ಹೇಳ್ತಾ ಇದ್ದೀನಿ ಅಷ್ಟೇ. ಇದನ್ನೆಲ್ಲ ಬಿಟ್ಬಿಡಿ. ಈ ಈ ಯಾರೋ ರಾಜಕೀಯದ ಮುಖಂಡರುಗಳು, ಈ ಧರ್ಮದ ಮುಖಂಡರುಗಳು ಏನೋ ಉದ್ಧಾರ ಮಾಡ್ತೀವಿ ಅಂತೆಲ್ಲ ಬರ್ತಾರಲ್ವಾ, ಅವ್ನು ಯಾವನಿಲ್ಲ ಅವ್ನು ಉದ್ಧಾರ ಆಗ್ತಿದ್ದಾರೆ ಬಿಟ್ಟರೆ ನಮ್ಮನ್ನು ಯಾರು ಉದ್ಧಾರ ಆಗ್ತಿಲ್ಲ. ಆಮೇಲೆ ಕನ್ನಡದ ಬಗ್ಗೆ ಸುಮಾರು ವಿಡಿಯೋಗಳು ಬರುತ್ತೆ, ಅದನ್ನು ನೀವು ನೋಡ್ತೀರಾ ಇನ್ನು ಮುಂದೆ ಚಾನಲಲ್ಲಿ. ದಯವಿಟ್ಟು ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂತೀನಿ, ಯಾಕಂತಂದರೆ ಇಲ್ಲಿಗೆ ಬಿಟ್ಬಿಡ್ಬೇಡಿ. ಸೊ ಇಲ್ಲಿವರೆಗೂ ಬಿಗ್ ಬಾಸ್ ಇತ್ತು, ಸೊ ಇದು ಓನ್ಲಿ ಒಂದು ಮನೋರಂಜನೆಗೋಸ್ಕರ ಮಾಡ್ತಿದ್ದೆ, ಬಟ್ ರಿಯಲ್ ಒಂದು ಕಂಟೆಂಟ್ಗಳು ಶುರುವಾಗೋದು ಇವಾಗಿಂದ. ಸೊ ಅದು ನೋಡ್ತೀರಾ ನೀವು, ಹಾಗೆ ಸಪೋರ್ಟ್ ಇರಲಿ ಅಂತ ಕೇಳ್ಕೊಂತೀನಿ. ವಿಡಿಯೋ ಇಷ್ಟ ಲೈಕ್ ಕೂಡ ಮಾಡಿ. ನನಗೆ ಅನ್ಸಿರೋದನ್ನ ವಿಡಿಯೋ ಹಂಚ್ಕೊಂತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.